ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಕೂದಲು ಉದ್ದ ಬರೋದಕ್ಕೆ ಮನೇಲೇ ಹೇಗೆ ಶುದ್ಧವಾದ ಎಣ್ಣೆ ತಯಾರು ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಈ ಶುದ್ಧವಾದ ಎಣ್ಣೆನ ತೊಗೊಂಡು ಬರಬೇಕು. ಇದು ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಗಾಣದ ಅಂಗಡಿಗಳಲ್ಲಿ ಸಿಗುತ್ತೆ. ಏನಂದರೆ ಪರಿಶುದ್ಧವಾದ ಪ್ಯೂರ್ ಕೊಬ್ಬರಿ ಎಣ್ಣೆ ಕೊಡಿ ಅಂದರೆ ಕೊಡ್ತಾರೆ. ಅದನ್ನು ಫಸ್ಟ್ ತೊಗೊಂಡು ಬಂದು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಆಲೋವೆರಾ ಜೆಲ್ಲು ಮತ್ತು ಒಂದೆರಡು ಇದು ತೊಗೊಂಡಿದ್ದೀನಿ, ದಾಸವಾಳ ಎಲೆಗಳು, ಹೂಗಳು ತೊಗೊಂಡಿದ್ದೀನಿ. ಆಮೇಲೆ ಕರಿಬೇವು. ಈ ಕರಿಬೇವು ಬಂದು ಕಣ್ಣಿಗೆ ತುಂಬ ತಂಪು, ಅದಕ್ಕೋಸ್ಕರ ಈ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಈ ಎಲೆ, ದಾಸವಾಳ ಎಲೆಗಳನ್ನ ಕಟ್ ಮಾಡಿ ಹಾಕ್ಕೋಬೇಕು. ಆಮೇಲೆ ಈ ಆಲೋವೆರಾ ಜೆಲ್ನ ಸ್ವಲ್ಪ ತೆಗೆದ್ಬಿಟ್ಟು ಹಾಕ್ಕೋಬೇಕು. ಹಾಗೆ ಹಾಕ್ಕೊಂಡ್ರೂ ನಡೆಯುತ್ತೆ, ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಹಾಕ್ಕೊಳ್ಳಿ. ಮತ್ತು ಒಂದು 4 ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಅದು ಡ್ರೈ ಆಗಿರಬೇಕು, ನೀರೆಲ್ಲ ಇರಬಾರ್ದು ಅದಕ್ಕೆ. ಅದು ಡ್ರೈ ಆಗಿ ಆದಮೇಲೆ ಡ್ರೈ ಆಗಬೇಕು ಅದು ಫುಲ್ಲು. ಒಂದು ಸ್ವಲ್ಪನೂ ನೀರಿರಬಾರ್ದು. ಆಮೇಲೆ ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಬೇಕು. ಅದನ್ನು ಸ್ಲಿಮ್ಮಲ್ಲೇ ಇಟ್ಕೊಂಡು ಮಾಡಬೇಕು ನೀವು. ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಡ್ರೈ ಆಗಿದೆ ಪೂರ್ತಿ. ಒಂದು ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆ ಎಲ್ಲನೂ ಹಾಕಿದೆ. ಆಮೇಲೆ ಇದಕ್ಕೆ ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಹಾಕಿದೆ. ನೋಡಿ, ಹೀಗೆ ಆಲೋವೆರಾ ಜೆಲ್ ಹಾಕಿರೋದ್ರಿಂದ ಹಿಂಗೆ ನೊರೆ ಬರ್ತಾ ಇರುತ್ತೆ. ಚೆನ್ನಾಗಿ ನೊರೆ ಬಂದಿದೆ. ಇದು ಇನ್ನೂ ಒಂದು 10-15 ನಿಮಿಷ ಬೇಯಬೇಕು, ಚೆನ್ನಾಗಿ ಕುದಿಬೇಕು, ಇನ್ನೂ ಚೆನ್ನಾಗಿ ನೊರೆ ಬರುತ್ತೆ. ನೋಡಿ, ಇದು ಚೆನ್ನಾಗಿ ಇವಾಗ ರೆಡಿಯಾಗಿದೆ ಎಣ್ಣೆ. ನಾನು 20 ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ಈ ಕಲರ್ಗೆ ಬಂದಿದೆ. ಆಮೇಲೆ ಇವಾಗ ಗ್ಯಾಸ್ ಆಫ್ ಮಾಡಬೇಕು, ತಣ್ಣಗಾಗುವವರೆಗೂ ಬಿಡಬೇಕು ಇದನ್ನು.
ನೋಡಿ ಫ್ರೆಂಡ್ಸ್, ಇವಾಗ ಇದು ತಣ್ಣಗಾಗಿದೆ. ಇದನ್ನು ಇವಾಗ ಒಂದರಲ್ಲಿ ಸೋಸ್ಕೊತೀನಿ. ಸೋಸ್ಕೊಂಡು ಚೆನ್ನಾಗಿ ಸೋಸ್ತಾ ಇದ್ದೀನಿ ಇದನ್ನು. ನಾನು ಯಾಕೆ ಈ ಗ್ಲಾಸಲ್ಲಿ ಸೋಸ್ತಾ ಇದ್ದೀನಿ ಅಂದರೆ ಇದನ್ನು ಬಾಟ್ಲ್ಗೆ ಹಾಕಿಕ್ಕಕ್ಕೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಕಲರ್ ಬಂದಿದೆ. ನೋಡಿ ಫ್ರೆಂಡ್ಸ್, ಈ ಥರ ಕಲರ್ ಬಂದಿದೆ ಎಣ್ಣೆ. ನಾನು ತೊಗೋಬೇಕಾದ್ರೆ ಇದರಷ್ಟು ಫುಲ್ ಇತ್ತು ಇಷ್ಟಕ್ಕೆ, ಇವಾಗ ಇಷ್ಟು ಕಮ್ಮಿ ಆಗಿದೆ ಕುದ್ದು ಕುದ್ದು. ಮತ್ತು ಎಣ್ಣೆನೂ ಅಷ್ಟೇ, ನಾವು ಕರಿಬೇವು ಸೊಪ್ಪು ಆಮೇಲೆ ದಾಸವಾಳದ ಎಲೆ ಎಲ್ಲ ಅಲೋವೆರಾ ಜೆಲ್ಲೆಲ್ಲ ಹಾಕಿದ್ದಕ್ಕೆ ಅದು ಒಂಥರ ಗ್ರೀನಾಗಿ ಬಂದಿದೆ, ಪ್ಯೂರಾಗಿ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನೋಡಿ, ನಿಮಗೂ ಇಷ್ಟ ಆದರೆ ರೆಡಿ ಮಾಡಿ ಹಚ್ಕೊಳ್ಳಿ, ತುಂಬ ಒಳ್ಳೆಯದು ಇದು ಕೂದಲಿಗೆ. ಆಮೇಲೆ ಇದು ಸೋಸಿ ತೆಗೆದಿರೋದನ್ನು ಇದನ್ನು ಬೇಕಾದರೆ ನೀವು ಮಿಕ್ಸಿಗಾಗಿ ಗ್ರೈಂಡ್ ಮಾಡಿಬಿಟ್ಟು ನೀವು ತಲೆ ಸ್ನಾನ ಮಾಡೋಕ್ಕೂ ಮುಂಚೆ ಹೇರ್ ಪ್ಯಾಕಾಗಿ ಯೂಸ್ ಮಾಡಿಕೊಂಡು ಆಮೇಲೆ 1 ಅವರ್ ಬಿಟ್ಟು ಅಥವಾ ಅರ್ಧ ಗಂಟೆ ಬಿಟ್ಕೊಂಡು ತಲೆ ಸ್ನಾನ ಮಾಡಿದ್ರೂ ಯೂಸ್ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.